ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್..ಆರ್ಯವೈಶ್ಯ ಮಂಡಳಿಯಿಂದ ವಿಶೇಷ ವೈಭವದ ನವರಾತ್ರಿ ಮಹೋತ್ಸವಕ್ಕೆ ಸಕಲ ಸಿದ್ಧತೆಯ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ತಮಿಳುನಾಡಿನ ಸುಪ್ರಸಿದ್ಧ ಸೇಲಂ ಕಲಾವಿದರ ತಂಡದಿಂದ 9 ದಿನಗಳ ಕಾಲ ಶ್ರೀ ಕನ್ನಿಕಾ ಪರಮೇಶ್ವರಿ ತಾಯಿಗೆ ಒಂದೊಂದು ದಿನವೂ ಒಂದೊಂದು ಪ್ರೀತಿಯ ವಿಶೇಷ ಅಲಂಕಾರವನ್ನ ಮಾಡುವ ಮುಖೇನ ಕೊರಟಗೆರೆ ಪಟ್ಟಣದ ಕನ್ನಿಕಾ ಪರಮೇಶ್ವರಿ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ವಾಸವಿ ಮಂಡಳಿಯ ಅಧ್ಯಕ್ಷರಾದ ಎಂಜಿ ಸುದೀಪ್ ಅವರು ತಿಳಿಸಿದರು. 9 ದಿನಗಳ ಕಾಲ ನವದುರ್ಗೆಯರ ವಿಶೇಷ ಅಲಂಕಾರಗಳೇನೆಂದರೆ, ಮೊದಲನೇ ದಿನ ಶೈಲಪುತ್ರಿ ಅಲಂಕಾರ, ಎರಡನೇ ದಿನ ಬ್ರಹ್ಮಚಾರಿಣಿ ಅಲಂಕಾರ, ಮೂರನೇ ದಿನ ಚಂದ್ರಘಂಟ ಅಲಂಕಾರ, ನಾಲ್ಕನೇ ದಿನ ಕೂಷ್ಮಾಂಡ ಅಲಂಕಾರ, ಐದನೇ ದಿನ ಸ್ಕಂದ ಮಾತೆ ಅಲಂಕಾರ, ಆರನೇ ದಿನ ಕಾತ್ಯಾಯಿನಿ ಅಲಂಕಾರ, ಏಳನೇ ದಿನ ಕಾಳರಾತ್ರಿ ಅಲಂಕಾರ, ಎಂಟನೇ ದಿನ ಮಹಾಗೌರಿ ಅಲಂಕಾರ, ಒಂಬತ್ತನೇ ದಿನ ಸಿದ್ಧಿದಾತ್ರಿ ಅಲಂಕಾರ, 10ನೇ ದಿನ ಶ್ರೀ ಚಾಮುಂಡೇಶ್ವರಿಯ ಅಲಂಕಾರದೊಂದಿಗೆ ವಿಶೇಷ ಕಾರ್ಯಕ್ರಮಗಳು ಮುಕ್ತಾಯವಾಗುತ್ತದೆ ಎಂದು ವಾಸವಿ ಮಂಡಳಿಯ ಅಧ್ಯಕ್ಷರಾದ ಎಂಜೆ ಸುದೀಪ್ ಅವರು ತಿಳಿಸಿದರು. ಈ ಎಲ್ಲಾ ಕಾರ್ಯಕ್ರಮಗಳಿಗೂ ದೇವಿಯ ಸದ್ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗುವಂತೆ ಕೊರಟಗೆರೆ ಪಟ್ಟಣದ ಆರ್ಯ ವೈಶ್ಯ ಮಂಡಳಿ, ವಾಸವಿ ಯುವಜನ ಸಂಘ, ಕನ್ನಿಕಾ ಔದಾರ್ಯ ಸಂಸ್ಥೆ, ವಾಸವಿ ಮಹಿಳಾ ಮಂಡಳಿ, ವಾಸವಿ ಮಾತೃ ಮಂಡಳಿ ವತಿಯಿಂದ ಪಟ್ಟಣದ ಎಲ್ಲ ಸಾರ್ವಜನಿಕರಿಗೆ ಈ ಮೂಲಕ ನವರಾತ್ರಿ ಹಬ್ಬಕ್ಕೆ ಆಹ್ವಾನಿಸುತ್ತಿದ್ದೇವೆ ಎಂದು ಕಾರ್ಯಕ್ರಮದಲ್ಲಿ ರಘು ಅವರು ತಿಳಿಸಿದರು. ಈ ಒಂದು ನವರಾತ್ರಿಯ ವಿಶೇಷವಾಗಿ ನೇತ್ರದಾನ ಮಹಾದಾನ ಎನ್ನುವ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಆಸಕ್ತಿ ಉಳ್ಳವರು ತಮ್ಮ ನಿಧನದ ನಂತರ ತಮ್ಮ ಕಣ್ಣುಗಳನ್ನ ದಾನ ಮಾಡುವ ಮುಖೇನ ಅಂಧ ಮಕ್ಕಳಿಗೆ ಬೆಳಕಾಗಬೇಕು ಎಂದು ಚಿನ್ನಿ ವೆಂಕಟ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಚ್ಜಿ ಕೃಷ್ಣಯ್ಯ ಶೆಟ್ಟಿ, ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರು ಬಿ ಶ್ರೀನಿವಾಸ್, ಆರ್ಯವೈಶ್ಯ ಮಂಡಳಿ ಕಾರ್ಯದರ್ಶಿಗಳು ಎಂಜಿ ಸುಧೀರ್, ಕನ್ನಿಕಾ ವಿದ್ಯಾಪೀಠ ಅಧ್ಯಕ್ಷರು ಕೆಎಸ್ವಿ ರಘು, ಚಿನ್ನ ವೆಂಕಟಶೆಟ್ಟಿ ಬಿಎನ್, ಆರ್ಯವೈಶ್ಯ ಮಹಾಸಭಾ ಜಿಲ್ಲಾ ನಿರ್ದೇಶಕರು ಎಚ್ಜಿ ನಾಗೇಂದ್ರ ಬಾಬು, ವಿದ್ಯಾಪೀಠ ನಿರ್ದೇಶಕರು ಡಾಕ್ಟರ್ ಹರೀಶ್, ಕನ್ನಿಕಾ ವಿದ್ಯಾಪೀಠ ನಿರ್ದೇಶಕರು ಡಾಕ್ಟರ್ ವಿನಯ್, ಕನ್ನಿಕಾ ವಿದ್ಯಾಪೀಠ ನಿರ್ದೇಶಕರು ಪ್ರಶಾಂತ್, ಕನ್ನಿಕಾ ವಿದ್ಯಾಪೀಠ ನಿರ್ದೇಶಕರು ಹಾಗೂ ಆರ್ಯವೈಶ್ಯ ಜನಾಂಗದ ಮುಖಂಡರುಗಳು ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ನಿಮ್ಮನ್ನೆಲ್ಲ ಉದ್ದೇಶ ಏನು ಅಂತಂದರೆ, ಈ 3ನೇ ತಾರೀಕಿನಿಂದ ನವರಾತ್ರಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಈ ನವರಾತ್ರಿ ದಿನದ 10 ದಿನಗಳ ಕಾಲ ಒಂದು ನಾವು ವಿಶೇಷವಾಗಿ ಆ ತಾಯಿ ಭಗವತಿಗೆ ಅಲಂಕಾರ ಎಲ್ಲ ಮಾಡಿ ಒಂದು ವಿಶೇಷವಾಗಿ ಒಂದು ಪೂಜೆ ಎಲ್ಲ ಮಾಡಬೇಕು ಅಂತ ಒಂದು ಸಭೆ ಕರೆಸಿದ್ವಿ. ಈ ಸಭೆಗೆ ನಮ್ಮ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷರಾದಂಥ ಕೃಷ್ಣ ಶೆಟ್ಟರು ಬಂದಿರ್ತಾರೆ, ಅವ್ರಿಗೂ ಒಂದು ಸ್ವಾಗತ. ಆಮೇಲೆ ನಮ್ಮ ಕೊರಟಗೆರೆ ಜನತೆ ಬಂದು ಆ ವಿಶೇಷ ಅಲಂಕಾರ ದರ್ಶನ ಮಾಡಿ ಎಲ್ಲರೂ ಒಂದು ಪುನೀತರಾಗಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಸಭೆ ಕರೆದಿದ್ವಿ. ಇದ್ರ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನದಾಗಿ ನಮ್ಮ ಕೃಷ್ಣ ಶೆಟ್ಟರು, ಆಮೇಲೆ ನಮ್ಮ ಕರಿಕಾ ವಿದ್ಯಾಬಳಗದ ಅಧ್ಯಕ್ಷರಾದಂಥ ಸುಧೀರ್ ಅವರು ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ನಮ್ಮ ಏನೇ ಕಷ್ಟ ಅಂದ್ರೆ ಒಂದು ವರ್ಷಕ್ಕೆ 10 ಲಕ್ಷ ರೂಪಾಯಿ ಬಡ್ಜೆಟ್. ನಾವು ಅದಕ್ಕೆ ಹಣದ ನೋಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಮುಂದಕ್ಕೆ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆ ಥರ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತೀವಿ.
ಮೊದಲನೇ ಬಾರಿ ಈ ಸರಿ ಮಾಡ್ತಾ ಇದ್ದೀವಿ.
ಮಾಡ್ತೀವಿ.
ಅಂದ್ರೆ ನವರಾತ್ರಿ ನವದುರ್ಗೆಯರ ಅಲಂಕಾರ.
ನವದುರ್ಗಿಯರ ಅಲಂಕಾರ, ನವರಾತ್ರಿ ವೈಭವ ಅಂತ ಹೇಳ್ಬಿಟ್ಟು ಮಾಡ್ತೀವಿ.
9 ಥರ ಅಲಂಕಾರ.
ಪ್ರಥಮ ಬಾರಿಗೆ ಈ ಆರ್ಯ ವೈಶ್ಯ
ಪ್ರಥಮ ಬಾರಿ ಕೊರಟಗೆರೆ ನಗರದಲ್ಲಿ ಮಾಡ್ತಾ ಇದ್ದೀವಿ. ಆಮೇಲೆ 130 ಜನ ಮನೆಗೂ ಹೋಗಿ ಮೀಟ್ ಮಾಡಿ ಅವ್ರು ಎಷ್ಟು ಕೊಡ್ತಾರೆ ಅವ್ರ ಕೈಯಿಂದ 10 ರೂಪಾಯಿ ಇರ್ಬೋದು, ಚಂದ ವಸೂಲಿ ಮಾಡ್ಕೊಂಡು 130 ಮನೆಯನ್ನು ಸೇರಿಸ್ಕೊಂಡು ಮಾಡ್ತಾ ಇದ್ದೀವಿ. ಮಾಡ್ಕೊಂಡು ಒಬ್ಬ ಆರ್ಯವೈಶ್ಯ ಜನಾಂಗದವರೆಲ್ಲ ಒಂದೊಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾ ಇದ್ರು. ಈ ಸಲ ನಾವುಗಳೆಲ್ಲ ಮಾತಾಡ್ಕೊಂಡು ಒಂದು ವಿಶೇಷವಾದ ಕಾರ್ಯಕ್ರಮ ಕೊಡಬೇಕು ಅಂತೇಳಿ ಅಂದಾಜು ಬಡ್ಜೆಟ್ ಒಂದು 5ರಿಂದ 6 ಲಕ್ಷ ರೂಪಾಯಿ ಬಡ್ಜೆಟಲ್ಲಿ ತಮಿಳ್ನಾಡಿನವ್ರನ್ನ ಕರೆಸಿ ಅಲಂಕಾರ ಮಾಡ್ಕೊಡೋ ಅಂಥದ್ದು ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಸಾರ್ವಜನಿಕರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಬರೋದಕ್ಕೆ. ಅವರು ಬಂದು ದರ್ಶನ ಮಾಡ್ಕೊಂಡು ಹೋಗೋಂಥ, ಅವ್ರಿಗೂ ಪ್ರಸಾದ ಕೊಡೋಂಥ ವ್ಯವಸ್ಥೆನೂ ಮಾಡಿದ್ದೀವಿ. ಸಂಜೆ ಒಂದು 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇದ್ದೇ ಇರುತ್ತೆ. ತಿರ್ಗಿ ಬೆಳಗ್ಗೆ ಟೈಮು ಇರುತ್ತೆ, ಅಲಂಕಾರ ಎಲ್ಲ ಮಾಡಿರ್ತೀವಿ, ಬಂದು ನೋಡ್ಕೊಂಡು ಹೋಗೋಂಥ ವ್ಯವಸ್ಥೆ ಇರುತ್ತೆ. ಸಂಜೆ ಹೊತ್ತು ಮಹಾಮಂಗಳಾರತಿ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಆ ಟೈಮ್ನಲ್ಲಿ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದನ್ನು ನೀವು ಸಹ ಹೆಚ್ಚಿನ ರೀತಿಯ ಒಂದು ಪ್ರಚಾರ ಕೊಟ್ಟರೆ ಎಲ್ಲರಿಗೂ ಆ ದರ್ಶನದ ಭಾಗ್ಯ ಅವಕಾಶ ಆಗುತ್ತೆ. ಇನ್ನು ಇದನ್ನ ರೀತಿಗೆ ನಮಗೆ ನಮ್ಮ ಜನಾಂಗದ ಸ್ವಾಮಿ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಗಳು ಅಂತ ಬರ್ತಾ ಇದ್ದಾರೆ. ಅವರು ಸಹ 10ನೇ ತಾರೀಕು ಬಂದು ಇದನ್ನೆಲ್ಲ ನೆರವೇರಿಸಿ ಅವ್ರ ಕೈಯಿಂದನೇ ನೆರವೇರಿಸ್ಬಿಟ್ಟು ಪ್ರಾರಂಭ ಮಾಡಬೇಕು ಅಂತ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ವಿಶೇಷವಾಗಿ.
ಅಲ್ಲ, ಸ್ವಾಮೀಜಿ
6 ಗಂಟೆಗೆ ಸಾಯಂಕಾಲ ಅದು ಬಿಟ್ಟು
9 ಗಂಟೆಗೆ ಬರ್ತಾರೆ, ಪಾದ ಪೂಜೆಗಳಿಗೆ ಬರ್ತಾರೆ, ಇಲ್ಲಿರ್ತಾರೆ,
ಪ್ರವಚನ ಇದೆ.
ಹಾಂ, ಪ್ರವಚನ ಹೌದು, 1 ಅವರ್ ಪ್ರವಚನ ಮಾಡ್ತಾರೆ.
ಪ್ರವಚನ ಇರುತ್ತೆ, ಪ್ರವಚನ ಇರುತ್ತೆ, ಪ್ರವಚನ ಇರುತ್ತೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ನ ಇನ್ವೈಟ್ ಮಾಡ್ಬೇಕು ಅಂತೀವಿ. ಅವರಿಂದ ನಮಗೆ ಸಿಕ್ಕಿಲ್ಲ. ಡೇಟ್ ಕೊಟ್ಟಾದ್ಮೇಲೆ ನಿಮ್ಗೆ ತಿಳಿಸ್ತೀವಿ ಇಂಥ ದಿವಸ ಬರ್ತಾರೆ ಅಂತ. ಆ ಡೇಟ್ ಒಂದು ನೀವು ಇದು ಮಾಡ್ಬೇಕಾಗುತ್ತೆ.
9 ದಿವಸದಲ್ಲಿ ಯಾವ ಥರ ಸರ್?
ಯಾವತ್ತಿನ ಒಂದು ದಿವಸ ದಂಪತಿಗಳು ಬರೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
10 ದಿವಸದೊಳಗಡೆ ಯಾವತ್ತು ಅವ್ರ ಅನುಕೂಲ ಇದ್ದರೆ ಅವತ್ತು ಬರಲಿ.
ಅವ್ರು ಬರೋ ದಿವಸದೊಂದಿಷ್ಟು ನೀವು ಅದನ್ನು ಇದು ಮಾಡಬೇಕಾಗುತ್ತೆ. ಈಗ ಅದನ್ನು ನಾವು ಪತ್ರಿಕೆ ಪ್ಲಸ್ ಆ ಫೋಟೋಗಳು ನಿಮಗೆಲ್ಲ ಕಳಿಸ್ಕೊಡ್ತೀವಿ. ಒಂದೊಂದು ದಿವಸದ ಅಲಂಕಾರ ಏನೇನು ಮಾಡ್ತಿದ್ವಿ, ಆ ಪತ್ರಿಕೆಗೆ ಏನೇನು ಇರುತ್ತೆ
ಅದು ಇನ್ನೂ ಇನ್ವಿಟೇಷನ್ ಬಂದಿಲ್ಲ, ಇವಾಗ ವಾಟ್ಸಪ್ ಮಾಡ್ತೀನಿ ನಾನು. ಆಮೇಲಿಂದ ರಾಘವೇಂದ್ರ ಕೈಲಿ ಇನ್ವಿಟೇಷನ್ ಕೊಡ್ತೀನಿ ನಾಳೆ ಬರುತ್ತೆ.
ಅದನ್ನೆಲ್ಲ ಮಾಡ್ಕೊಂಡು ಇದು ಮಾಡೋ ಅಂಥದ್ದು. ಇದು ವಿಶೇಷವಾಗಿ ಮಾಡ್ತಾ ಇರೋಂಥದ್ದು. ಈಗ ಹಿಂದೂಪುರದಲ್ಲಿ ಮಾಡ್ತಾ ಇದ್ರು, ಈಗ ಮಧುಗಿರಿ, ಪಾವಗಡ ಇನ್ನೆಲ್ಲೂ ಮಾಡ್ತಾ.
ಈ ಸಲ ಮೊದಲನೇ ಬಾರಿಗೆ ನವರಾತ್ರಿ ಉತ್ಸವ ಅಂತ ಮಾಡ್ತಾ ಇದ್ದೀವಿ. ಇಷ್ಟು ವರ್ಷ ಯಾವತ್ತೂ ಮಾಡಿರಲಿಲ್ಲ ಈ ಥರ. ಈ ವರ್ಷ ಅದ್ಧೂರಿಯಾಗಿ ಸೇಲಮಿಂದ ಬರ್ತಾ ಇದ್ದಾರೆ. ಅದಕ್ಕೆಲ್ಲ ಡೆಕೋರೇಷನ್ ಮಾಡೋದಕ್ಕೆ, ಫ್ಲವರ್ ಡೆಕೋರೇಷನ್ ಇದೆಲ್ಲ ಅಲ್ಲಿಂದ ಬರ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತ ನಾವು ಇದು ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಎಲ್ಲ ನಾಗರಿಕರು ಎಲ್ಲರೂ ಬಂದು ದೇವರ ಒಂದು ದರ್ಶನ ಮಾಡಿ, ಒಂದು ಪ್ರಸಾದ ವಿನಿಯೋಗ ಇರುತ್ತೆ, ಪ್ರಸಾದ ತಗೊಂಡು ಎಲ್ಲರೂ ಹೋಗಬೇಕು ಎಂದು ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರೂ ದಯವಿಟ್ಟು ಬಂದು ಸಹಕರಿಸಬೇಕು.
ಹೇಳಿ, ಆಮೇಲೆ ಎಷ್ಟೊತ್ತಿಗೆ ಬರಬೇಕು ಅಂತ.
ಪ್ರತಿದಿನ 10 ದಿನ ಅಲಂಕಾರ ಇರುತ್ತೆ. ಒಂದೊಂದು ದಿನನೂ ಒಂದೊಂದು ಥರ ಅಲಂಕಾರಗಳು ಚೇಂಜ್ ಮಾಡ್ತಾ ಇರ್ತೀವಿ. ಸರಸ್ವತಿ, ದುರ್ಗಿ, ಆ ಥರ ಒಂದೊಂದು ಒಂದೊಂದು ಥರ ಇರುತ್ತೆ. ಪ್ರತಿದಿನ ರಾತ್ರಿ 8 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. 8 ಗಂಟೆ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಪ್ರಸಾದ ತೊಗೊಂಡು, ಮಂಗಳಾರತಿ ಮಾಡಿಕೊಂಡು, ದೇವ್ರ ಒಂದು ಆಶೀರ್ವಾದ ತೊಗೊಂಡು ಎಲ್ಲರೂ, ಎಲ್ಲ ನಾಗರಿಕರು ಬಂದು ಹೋಗ್ಬೇಕನ್ನಲ್ಲಿ ವಿನಂತಿ, ಎಲ್ಲರಿಗೂ ವಿನಂತಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ?
7 ಗಂಟೆಯಿಂದ 8:30ವರೆಗೂ ಇರುತ್ತೆ.
ಬೆಳಿಗ್ಗೆ 7 ಗಂಟೆಯಿಂದ?
7ರಿಂದ ಭಜನೆ ಸ್ಟಾರ್ಟ್ ಆಗುತ್ತೆ.
ಸಂಜೆ 7 ಗಂಟೆ.
ಸಾಯಂಕಾಲ 7 ಗಂಟೆಗೆ ಮಹಿಳಾ ಮಂಡಳಿ ಅವರಿಂದ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. 8 ಗಂಟೆಗೆ ಪೂರ್ತಿ ಆಗುತ್ತೆ. 8ರಿಂದ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. 8:15ರಿಂದ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಪ್ರಸಾದ ಮುಗಿಸ್ಕೊಂಡು ಮುಕ್ತಾಯ ಆಗುತ್ತೆ. ಆ ಥರ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಅಂತ ಕೋರ್ಕೊಳ್ತೇವೆ. ಅದೇ ರೀತಿ 10ನೇ ತಾರೀಕು ನಮ್ಮ ವೈಶ್ಯ ಕುಲದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅವತ್ತು ಇನ್ನೂ ಸ್ವಲ್ಪ
ಹೆಸರು ಹೇಳಿ.
ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರು ಬರ್ತಾ ಇದ್ದಾರೆ 10ನೇ ತಾರೀಕು. ಅವತ್ತು ನಮ್ಮ ಆರ್ಯವೈಶ್ಯ ಬಂಧುಗಳು ಹೆಚ್ಚಿನ ರೀತಿ ಇರ್ತಾರೆ. ಅದು ಒಂದು ಅವತ್ತಿನ ದಿವಸ ಒಂದು ವಿಶೇಷ ಕಾರ್ಯಕ್ರಮ ಇರುತ್ತೆ.
news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.